Hi guys, ಎಲ್ಲರಿಗೂ ನಮಸ್ಕಾರ and welcome to my YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಕ್ಷಿತಿಗರ್ಭ ಅನ್ನುವಂತಹ ಒಂದು ಬುದ್ಧಿಸಮ್ ಅಲ್ಲಿ ಬರುವ ದೇವತೆ ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ಬುದ್ಧಿಸಮ್ ಅಂದರೆ ಬುದ್ಧಿಸಮ್ ಅಲ್ಲಿ ಮೂರು ಸೆಕ್ಟ್ ಬರುತ್ತೆ. ಒಂದು ಬಂದ್ಬಿಟ್ಟು ಹೀನಯಾನ, ಮತ್ತೊಂದು ಮಹಾಯಾನ, ಇನ್ನೊಂದು ಬಂದು ವಜ್ರಯಾನ ಸೆಕ್ಟ್ಸ್ ಅಂತ ಬರುತ್ತೆ. ಈಗ ಹೀನಯಾನ ಸೆಕ್ಟ್ ಅಂದ್ರೆ ಇದು ಮುಂಚೆ ಹಳೆ ಕಾಲದಲ್ಲಿ ಅಶೋಕನ ಪೀರಿಯಡ್ ಅಲ್ಲಿ ಇದ್ದಂತಹ ಒಂದು ಬುದ್ಧಿಸಮ್ದ ಪಂಥ ಆಗಿರುತ್ತೆ. ಸೊ ಇದಾದ ನಂತರ ಮಹಾಯಾನ ಬರುತ್ತೆ. ಮಹಾಯಾನ ಕನಿಷ್ಕ ಟೈಮಲ್ಲಿ ಬಹಳ ಪ್ರಸಿದ್ಧಿ ಆಗುತ್ತೆ. ಅದಾದ ನಂತರ ವಜ್ರಯಾನ ಬರುತ್ತೆ. ವಜ್ರಯಾನ ಬುದ್ಧಿಸಮ್ ಅಂದ್ರೆ ತಾಂತ್ರಿಕ್ ಬುದ್ಧಿಸಮ್. ಇಲ್ಲಿ ಮಂತ್ರ ಗಿಂತ್ರ ಹೇಳಿ ಒಂದು ದೇವರ ಕಡೆಗೆ ಹೋಗುವಂತಹ ಪ್ರಾಕ್ಟೀಸ್ನ ವಜ್ರಯಾನ ಬುದ್ಧಿಸಮ್ ಅಲ್ಲಿ ನೋಡ್ಬೋದಾಗುತ್ತೆ. ಈಗ ಹೀನಯಾನ ಸೆಕ್ಟ್ ಅಲ್ಲಿ ಬುದ್ಧನ ಟೀಚರ್ ಆಗಿ ನೋಡ್ತಾರೆ. ಅದೇ ನೀವು ಮಹಾಯಾನ ಸೆಕ್ಟ್ಗೆ ಬಂದಾಗ ಬುದ್ಧನ ದೇವ್ರ ತರ ನೋಡ್ತಾರೆ. ಇಲ್ಲಿ ಬುದ್ಧನ ಹಲವಾರು ಅವತಾರಗಳಿರ್ತವೆ. ಅದರಲ್ಲಿ ಅದಕ್ಕೆ ಬೋಧಿಸತ್ವ ಎಂದು ಕರೀತಾರೆ. ಹೇಗೆ ನಮ್ಮ ಹಿಂದೂ ಧರ್ಮದಲ್ಲಿ ದಶಾವತಾರವಿದೆಯೋ ಅದೇ ತರ ಬುದ್ಧಿಸಮ್ ಅಲ್ಲೂ ಕೂಡ ಒಂದಿಷ್ಟು ಅವತಾರಗಳು ಬುದ್ಧ ಕಾಲ ಕಾಲಕ್ಕೆ ಈ ಭೂಮಿ ಮೇಲೆ ಬರ್ತಾ ಇರ್ತಾನೆ ಅಂತ ಹೇಳಲಾಗಿದೆ. ಅದರಲ್ಲಿ ತುಂಬಾ ಪ್ರಸಿದ್ಧಿ ಆಗಿರುವ ಕೆಲವು ಅಂದ್ರೆ ಮೈತ್ರೇಯ ಬುದ್ಧ, ಅವಲೋಕಿತೇಶ್ವರ ಅನ್ನುವಂತಹ ಹಲವಾರು ಬೋಧಿಸತ್ವಗಳು ಫೇಮಸ್ ಆಗಿದೆ. ಬಟ್ ಈ ಒಂದು ಮಹಾಯಾನ ಸೆಕ್ಟ್ ಅಲ್ಲಿ ಬಹಳ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಬೋಧಿಸತ್ವ ಅಂದ್ರೆ ಕ್ಷಿತಿಗರ್ಭ. ಕ್ಷಿತಿಗರ್ಭ ಬೋಧಿಸತ್ವ ಅಂದ್ರೆ ಇವರಿಗೆ ಬುದ್ಧ ಆಗುವಂತಹ ಎಲ್ಲ ಗುಣಗಳಿರುತ್ತೆ. ಬುದ್ಧ ಆಗುವ ಗುಣಗಳು ಅಂದ್ರೆ ಅವರು ಈ ಪ್ರಪಂಚದಿಂದ ಬಿಟ್ಟು ಹೋಗಿ ಈ ಪ್ರಪಂಚದಿಂದ ಆಚೆ ಉಳಿದು ಅವರ ಒಂದು ಇಂಟೆಲೆಕ್ಚುಯಲ್ ಪರ್ಸ್ಯೂಟ್ನ ಅವರಿಗೆ ಮುಂದೆ ಒರೆಸುವ ತಾಕತ್ತಿರುತ್ತೆ. ಬಟ್ ಆದ್ರೂ ಕೂಡ ಕ್ಷಿತಿಗರ್ಭ ಎನ್ನುವ ಬೋಧಿಸತ್ವ ಈ ಭೂಮಿ ಮೇಲೆ ಇದ್ದು ಜನರಿಗೆ ಒಳಿತನ್ನು ಮಾಡಲು ನಿರ್ಧರಿಸುತ್ತಾರೆ. ಬಟ್ ಇಲ್ಲಿ ನೀವು ಮುಖ್ಯವಾಗಿ ನೋಡ್ಬೇಕಾಗಿರುವುದೇನೆಂದ್ರೆ ಕ್ಷಿತಿಗರ್ಭ ಅವರು ಒಂದು ಫೇಮಸ್ ಕೋಟ್ ಇದೆ. ಅದರಲ್ಲಿ ಏನಂತಾರೆ ಅಂದ್ರೆ ಈ ಪ್ರಪಂಚದಲ್ಲಿ ಏನು ನರಕ ಅಂತ ಇದೆ, ಸತ್ಮೇಲೆ ಎಲ್ಲಿ ಜನರು ಕೆಟ್ಟ ಪಾಪ ಮಾಡಿದವರೆಲ್ಲ ನರಕಕ್ಕೆ ಹೋಗ್ತಾರೆ, ಅಂತಹ ನರಕದಲ್ಲಿ ಜನರು ಖಾಲಿ ಆಗೋವರೆಗೂ ನಾನು ಬೋಧಿಸತ್ವವನ್ನು ಒಪ್ಕೊಳಲ್ಲ ಅಂತ ಕ್ಷಿತಿಗರ್ಭ ಎನ್ನುವ ಒಂದು ಬುದ್ಧ ಬುದ್ಧಿಸಮ್ ಅಲ್ಲಿರುವ ಬುದ್ಧಿಸಮ್ ಅಲ್ಲಿರುವಂತಹ ಒಂದು ಬೋಧಿಸತ್ವವಾಗಿರುವ ಕ್ಷಿತಿಗರ್ಭವ ಹೇಳುವ ಮಾತಾಗಿದೆ. ಇಲ್ಲಿ ನೀವು ಆ ಮಾತಿನ ಒಂದು ವೇಟೇಜ್ನ ನೋಡ್ಬೋದು. ನರಕದಲ್ಲಿ ಯಾವ ಮನುಷ್ಯರು ಇರಬಾರ್ದು, ಅಲ್ಲಿವರೆಗೂ ನಾನು ಒಂದು ಎನ್ಲೈಟ್ಮೆಂಟ್ ಹಾದಿನ ಹಿಡಿಯುವುದಿಲ್ಲ ಅಂತ ಕ್ಷಿತಿಗರ್ಭ ಹೇಳ್ತಾರೆ. ಈ ಕ್ಷಿತಿಗರ್ಭ ದೇವರು ಬಂದ್ಬಿಟ್ಟು ಎಲ್ಲ ಜನರಿಗೆ ಅವರು ಸತ್ತ ಮೇಲೆ ಬುದ್ಧಿಸಮ್ ಅಲ್ಲಿ ಆರು ಲೋಕ ಇರುತ್ತೆ ಅಂತ ನಂಬಿದ್ದಾರೆ. ಆ ಆರು ಲೋಕದಲ್ಲೂ ಈ ಒಂದು ಆತ್ಮಗೆ ಅವರು ಒಳ್ಳೆಯ ರೀತಿಯಲ್ಲಿ ಕರ್ಕೊಂಡು ಹೋಗುವ ಅಲ್ಲಿ ಅಲ್ಲಿಂದ ಮೋಕ್ಷ ಕೊಡುವಂತಹ ದೇವತೆ ಈ ಕ್ಷಿತಿಗರ್ಭ ದೇವರಾಗಿದ್ದಾರೆ. ಕ್ಷಿತಿಗರ್ಭ ದೇವರಿಂದ ನಾವೇನು ಕಲಿಬಹುದು ಅಂದ್ರೆ ಒಂದು ಬಂದ್ಬಿಟ್ಟು ಸ್ಯಾಕ್ರಿಫೈಸ್. ಈಗ ನಾವ್ ಎಷ್ಟೇ ದೊಡ್ಡವರಾಗಿದ್ರು ಬೇರೆ ಜನರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮನ್ನೇ ನಾವು ಸ್ಯಾಕ್ರಿಫೈಸ್ ಮಾಡ್ಕೊಳ್ಳುವಂತಹ ಗುಣ ಈ ದೇವತೆಯಲ್ಲಿದೆ. ಅದಾದ ನಂತರ ರೆಲೆಂಟ್ಲೆಸ್ ಪರ್ಸಿಸ್ಟೆನ್ಸ್ ಅಂದ್ರೆ ಯಾವುದಕ್ಕೂ ಜಗ್ಗದೆ ತನ್ನ ಪ್ರಯತ್ನವನ್ನು ಕಂಟಿನ್ಯೂಸ್ ಆಗಿ ಒಂದು ತಗೊಂಡು ಹೋಗುವಂತಹ ಗುಣ ಕೂಡ ಈ ದೇವರಲ್ಲಿದೆ. ಸೊ ಇಲ್ಲಿವರೆಗೂ ಕ್ಷಿತಿಗರ್ಭದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ ಅನ್ಕೊಂತೀನಿ. ಮುಂದೆ ಬರುವ ವಿಡಿಯೋಸ್ಗಳಲ್ಲೂ ಕೂಡ ಇಂತಹ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. So please do subscribe to my channel. Thank you. See you in my next vlog.